ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ವಿಷಯಕ್ಕೆ ಬಂದರೆ V A O, Village Administrative Officer, ಗ್ರಾಮ ಆಡಳಿತ ಅಧಿಕಾರಿ. ಇದಕ್ಕೆ ಆ, ಸಾವಿರ ಪೋಸ್ಟ್ ಕಾಲ್ ಮಾಡಿದ್ದಾರೆ. ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇವತ್ತಿನ ವಿಷಯ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಇವತ್ತಿನ ವಿಷಯ ಸ್ಟಾರ್ಟ್ ಮಾಡೋಣಂತೆ. ಕರ್ನಾಟಕ ಸರ್ಕಾರ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಅಂದರೆ ಕೆ ಇ ಎ ಇಂದ ಈ ನೋಟಿಫಿಕೇಶನ್ ಬಂದಿದೆ. ಇದು ಪೋಸ್ಟ್ ಬಂದ್ಬಿಟ್ಟು ಗ್ರಾಮ ಆಡಳಿತ ಅಧಿಕಾರಿ, ಅಂದರೆ Village Administrative Officer. ಇದಕ್ಕೆ ಸಾವಿರ ಪೋಸ್ಟ್ ಕಾಲ್ ಮಾಡಿದ್ದಾರೆ. ಇವರಿಗೆ ಸ್ಯಾಲ್ರಿ ಬಂದ್ಬಿಟ್ಟು ಇಪ್ಪತ್ತೊಂದು ಸಾವಿರದ ನಾನ್ನೂರು ರೂಪಾಯಿಯಿಂದ ನಲವತ್ತೆರಡು ಸಾವಿರದವರೆಗೂ ಇದೆ. ಇದಕ್ಕೆ ಕ್ವಾಲಿಫಿಕೇಷನ್ ನೋಡೋಣಂತೆ. ಈ ಕ್ವಾಲಿಫಿಕೇಷನ್ ಬಂದು ಪಿ ಯು ಸಿ ಪಾಸ್ ಆಗಿರಬೇಕು ಅಥವಾ ಆ, ತತ್ಸಮಾನ ಸಿ ಬಿ ಎಸ್ ಸಿ ಮತ್ತು I C S C ಮಂಡಳಿಯಿಂದ ಕ್ಲಾಸ್ ಟ್ವೆಲ್ತ್ ಪರೀಕ್ಷೆ ಪಾಸ್ ಆಗಿರಬೇಕು. ಮೂರು ವರ್ಷ ಡಿಪ್ಲೊಮೊ ಪಾಸ್ ಆಗಿರಬೇಕು, ಆಮೇಲೆ I T I pass ಆಗಿರಬೇಕು. ಈ ಥರ ಇದೆ. ಮತ್ತು ಈ ಪಿಂಚಣಿ ಸೌಲಭ್ಯ ಬಂದ್- ಬಂದು ಎನ್ ಪಿ ಎಸ್, ಪಿಂಚಣಿ ರಹಿತ, ಪೆನ್ಷನ್ ಇರಲ್ಲ ಇವರಿಗೆ. ಮತ್ತು ಇದಕ್ಕೆ ವಯೋಮಿತಿ ಬಂದು ಇದಕ್ಕೆ ಮಿನಿಮಮ್ ಹದಿನೆಂಟು ಆಗಿರಬೇಕು. ಆ, ಗರಿಷ್ಠ ಸಾಮಾನ್ಯ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷ ಆಗಿರಬೇಕು. ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಅವರಿಗೆ ಮೂವತ್ತೆಂಟು ವರ್ಷ ಆಗಿರಬೇಕು. ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಗ್ರಾ ಪ್ರವರ್ಗ ಒಂದು ಅವರಿಗೆ ನಲವತ್ತು ವರ್ಷ ಆಗಿರಬೇಕು. ಸ್ನೇಹಿತರೆ, ಇದು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕು. ಇದಕ್ಕೆ ಇದಕ್ಕೆ ಅರ್ಜಿ ಸಲ್ಲಿಸುವ ಪ್ರಾರಂಭಿಕ ದಿನಾಂಕ ಬಂದು ನಾಲ್ಕು ಮೂರು ಇಪ್ಪತ್ತ್ನಾಲ್ಕು. ಮತ್ತು ಅರ್ಜಿಯ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಮೂರು ನಾಲ್ಕು ಇಪ್ಪತ್ತ್ನಾಲ್ಕು. ಇನ್ನು ಟೈಮ್ ಇದೆ ಸ್ನೇಹಿತರೆ. ನೋಟಿಫಿಕೇಷನ್ ಓದ್ಕೊಂಡು ಚೆನ್ನಾಗಿ ಪ್ರಿಪೇರ್ ಆಗಿ ಎಕ್ಸಾಮ್ನ. ಸ್ನೇಹಿತರೆ, ಎಕ್ಸಾಮ್ ಫೀಸ್ ಬಂದು ಇದಕ್ಕೆ ಸಾಮಾನ್ಯ ಅಭ್ಯರ್ಥಿ, ಸಾಮಾನ್ಯ ಅರ್ಹತ ಮತ್ತಿತರ ಪ್ರವರ್ಗಗಳಿಗೆ, ಆ, ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಅವರಿಗೆ ಏಳ್ನೂರ ಐವತ್ತು ರೂಪಾಯಿ ಇರುತ್ತೆ ಎಕ್ಸಾಮ್ ಫೀಸು. ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಐನೂರು ರೂಪಾಯಿ ಇರ್ತದೆ ಎಕ್ಸಾಮ್ ಫೀಸು. ಪರೀಕ್ಷಾ ವಿಧಾನ ಬಂದು ಕಡ್ಡಾಯ ಕನ್ನಡ ಇರುತ್ತೆ. ಅದನ್ನು ನೂ ನೂರೈವತ್ತು ಮಾರ್ಕ್ಸಿಗೆ ಇರುತ್ತೆ ಎಕ್ಸಾಮು. ಫಿಫ್ಟಿ ಮಾರ್ಕ್ಸ್ ಕಂಪಲ್ಸರಿ ತೆಗಿಲೇಬೇಕು, ಇಲ್ಲಾಂದರೆ ಫೇಲ್ ಅದು. ಮತ್ತು ಪೇಪರ್ ಒನ್, ಪೇಪರ್ ಟು ಅಂತ ನೆಕ್ಸ್ಟ್ ಡೇ ಪೇಪರ್ಸ್ ಇರ್ತವೆ ಇವು. ಇದರಲ್ಲಿ ನೂರು ಮಾರ್ಕ್ಸಿಗೆ ಪೇಪರ್ ಇರುತ್ತೆ. ಎರಡು ಗಂಟೆ ಅವಕಾಶ ಕೊಟ್ಟಿರ್ತಾರೆ. ಮಿನಿಮಮ್ ತರ್ಟಿ ಫೈವ್ ಮಾರ್ಕ್ಸ್ ತೆಗಿಬೇಕು. ಪೇಪರ್ ಟು ಬಂದು ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷು, ಕಂಪ್ಯೂಟರ್ ನಾಲೆಜು. ಇದು ಅವರ್ಸ್ ಟೈಮ್ ಕೊಡ್ತಾರೆ. ನೂರು ಮಾರ್ಕ್ಸಿಗೆ ಎಕ್ಸಾಮ್ ಇರುತ್ತೆ. ಮಿನಿಮಮ್ ತರ್ಟಿ ಫೈವ್ ತೆಗಿಬೇಕು. ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ ಸ್ನೇಹಿತರೆ. ನಾಲ್ಕು ತಪ್ಪು ಉತ್ತರಕ್ಕೆ ಒಂದು ಕರೆಕ್ಟಾಗಿರೋ ಮಾರ್ಕ್ಸ್ ಕಡಿತಗೊಳ್ಳುತ್ತದೆ. ಅಂದರೆ zero point two five marks ಒಂದು ತಪ್ಪು ಉತ್ತರಕ್ಕೆ ಆಗುತ್ತೆ. ಸ್ನೇಹಿತರೆ, ನೋಡ್ಬೋದು ಇಲ್ಲಿ ನೀವು ಎಲ್ಲ ಥರ ಜಿಲ್ಲೆಗಳಲ್ಲೂ ಅವಕಾಶ ಕೊಟ್ಟಿದ್ದಾರೆ, ಎಲ್ಲ ಕ್ಯಾಟಗರಿಗೂ ಅವಕಾಶ ಕೊಟ್ಟಿದ್ದಾರೆ. ಅದನ್ನು ನೀವು ನೋಡಿ ಅಪ್ಲೈ ಮಾಡ್ಕೊಬೋದು. ಓಕೆ ಸ್ನೇಹಿತರೆ, all the best, thank you. ಮತ್ತು ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಷಯ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. Thank you ಸ್ನೇಹಿತರೆ.